ಹಿರಿಯ ಮತ್ತು ನನ್ನ ಆತ್ಮೀಯ ಸ್ನೇಹಿತರೆ, ಇವತ್ತು ನಾನು ಪತ್ರಿಕಾಗೋಷ್ಠಿ ಕರಿತಕ್ಕಂಥ ಉದ್ದೇಶ, ಮೊನ್ನೆ ಇಪ್ಪತ್ತೆಂಟನೇ ತಾರೀಕಿನ ದಿವಸ ಮದುವೆ ಸಮಾರಂಭಕ್ಕೆ ನಾನು ಹೋಗಿದ್ದೆ ಮಹೇಶ್ವರಿ ಕಲ್ಯಾಣ ಮಂಟಪದಾಗ. ಆ ಮಹೇಶ್ವರಿ ಕಲ್ಯಾಣ ಮಂಟಪದಾಗ ಹೋಗ್ಬೇಕಾದ್ರೆ ಮದುವೆಯಲ್ಲಿ ಸಣ್ಣವರು ದೊಡ್ಡವರು ಎಲ್ಲರೂ ಇರ್ತಾರೆ. ಬರೀ ಸಣ್ಣವರು ಇರಬೇಕು ದೊಡ್ಡವರು ಇರ್ಬೇಕಂತಕ್ಕಂಥ ಭಾವನೆ ಇರಂಗಿಲ್ಲ. ಆದರೆ ಆ ಮದುವೆ ಸಮಾರಂಭದಲ್ಲಿ ಹೊರಗೆ ಗೇಟ್ ಕಡೆ ಹೊರಗೆ ಅಲ್ಲಿ ಇರ್ತಕ್ಕಂಥ ಎಲ್ಲ ವಿ ಐ ಪಿ ಜನನೂ ಇದ್ದರು. ಅವ್ರ ಜೊತೆ ವಿಜಯಪುರದ ವಿಧಾನ ಪರಿಷತ್ತಿನ ಸದಸ್ಯ ಸುನೀಲ್ ಗೌಡ ಅಲ್ಲಿ ಅವರ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆ ಮಾತನಾಡ್ಕೋತ ನಿಂತಿದ್ರು. ಆ ಮದುವೆ ಸಮಾರಂಭದಲ್ಲಿ ಅವ್ರು ನಿಂತಿದ್ದು ನೋಡಿ ನಾನು ಹತ್ತು ನಿಮಿಷ ನನ್ನ ಗಾಡಿಯಲ್ಲಿ ನಾನು ಕೂತಿದ್ದೆ, ನಾನು ಇಳಿದಿಲ್ಲ. ಆದರೆ ಅವತ್ತ ನನ್ನ ಜೊತೆ ಇರ್ತಕ್ಕಂಥವ್ರು ಎಲ್ಲರೂ ಹೋಗಿ ಹಿಂದಗಡೆ ಮುಂದ್ಗಡೆ ಎರಡು ಕಡೆ ಟ್ರಾಫಿಕ್ ಜಾಮ್ ಆಗಿತ್ತು. ಆ ಟ್ರಾಫಿಕ್ ಜಾಮ್ ಆದಾಗ ಗೌಡ್ರ ಒಂದು ಸ್ವಲ್ಪ ಗಾಡಿ ಮುಂದೆ ತಗೋರಿ ಅಂತ ಹೇಳಿ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವ್ರು ನಮ್ಮ ಹುಡುಗರಿಗೆ ಅವಾಜ್ ಶಬ್ದಗಳಿಂದ ಬೈದು, ನೀನೇನು ಪೊಲೀಸ್ ಇದೆಯಾ, ಏನೇನು ಸಬ್ ಇನ್ಸ್ಪೆಕ್ಟರ್ ಇದೆಯಾ, ಯಾಕೆ ಗಾಡಿ ತೆಗಿಬೇಕು ಅಂತ ಅವರು ಆವಾಜ್ ಹಾಕಿದ್ರು. ಆದರೂ ಕೂಡ ನನ್ನ ಗಾಡಿಯಲ್ಲಿಂದ ನಾನು ಕೆಳಗೆ ಇಳಿಲಿಲ್ಲ. ಆದರೆ ಆ ಸಂದರ್ಭದಲ್ಲಿ ಮತ್ತೊಬ್ಬ ನಮ್ಮ ಹುಡುಗ ಹೋಗಿ ಗೌಡ್ರ ಒಂದು ಸ್ವಲ್ಪ ಮುಂದೆ ತಗೋರಿ ಅಂತಂದ್ರೆ ನಮ್ಮ ಹುಡುಗಗ ಅವಾಜ್ ಶಬ್ದಗಳಿಂದ ಬೈದರು. ಏನಪ್ಪಾ ಅಂದ್ರೆ, ಏ ನನ್ನ ಗಾಡಿ ತೆಗಿಯಂಗಿಲ್ಲ, ನಾವು ಯಾರದಿ ಗೊತ್ತೈತಿಲ್ಲ ನಿನಗೆ ಅಂತ ಹೇಳಿ ಆವಾಜ್ ಹಾಕಿದ್ರು. ಅವಾಗ ನಮ್ಮ ಹುಡುಗನಿಗೆ ಒಂದು ಧಮಕಿ ಕೊಡ್ತಾರ ಅವ್ರು. ಏನಂತ, ನಿನ್ನ ನೋಡ್ಕೋತೀನಿ, ನಿಮ್ಮ ಗೌಡನು ನೋಡ್ಕೋತೀನಿ ಅಂತ ಹೇಳಿ ಧಮಕಿ ಹಾಕ್ತಾರೆ. ಅವಾಗ ನಾನು ಗಾಡಿಯಲ್ಲಿ ಇಳಿದು ಕೆಳಗೆ ಬಂದು ಅವರ ಜೊತೆಯಲ್ಲಿರ್ತಕ್ಕಂಥ ವ್ಯಕ್ತಿಗೆ ನಾನು ಮಾತಾಡಿದೆ. ಮಾತಾಡ್ಬೇಕಾದ್ರೆ ನಾನು ಹೇಳಿದೆ, ಏನಾಯ್ತಮ್ಮ ಅಂತ ಕೇಳಿದೆ ನಾನು. ಅವಾಗ ನನ್ನ ಜೊತೆ ಅವ್ರ ಜೊತೆ ನಾನು ಮಾತಾಡೋಕೆ ಅವಶ್ಯಕತೆನಿಲ್ಲ, ನನಗೆ ಮಾತಾಡಿಲ್ಲ ನಾನು. ಆದರೆ ಅವರು ನನಗೆ ಯಾವ ರೀತಿ ಮಾತಾಡ್ತಾರಪ್ಪ ಅಂದ್ರೆ, ಏ ಕೊಚ್ಚಿಂದಾಗ, ಏ ನೀ ಏನು ಮಾಡ್ಕೊಳ್ಳೋ ಇದೆಯೋ, ಅಂತ ನನಗೆ ಅವರು ಆವಾಜ್ ಹಾಕಿದ್ರು. ನೋಡತಮ್ಮ, ನೀವು ವಿಧಾನ ಪರಿಷತ್ತಿನ ಸದಸ್ಯ ಆಗಿ ನಾನು ಮರ್ಯಾದೆ ಕೊಟ್ಟು ಮಾತಾಡತ್ತೀನಿ, ನೀನು ಮರ್ಯಾದೆ ಕೊಟ್ಟು ಸ್ವಲ್ಪ ಮಾತಾಡೋದು ಕಲಿತಮ್ಮ ಅಂತ ಹೇಳಿದೆ ನಾನು. ಏ ಕುಚಿಂದ ಮಾತಾಡೋದು ಬಳಕ, ಆದರೆ ನೀನು ನೋಡ್ಕೋತೀನಿ ಅಂತ ಹೇಳ್ದ ಅವನು. ನೀನು ನೋಡ್ಕೋತೀನಿ ಅಂದಾಗ ನಾನು ಎಲ್ಲಿ ನೋಡ್ಕೋತೀನಿ ಹೇಳ್ಬಿಡು, ಅಲ್ಲೇ ಬರ್ತೀನಿ ಅಂತ ಹೇಳಿದೆ ನಾನು. ಬಬ್ಲೇಶ್ವರದಾಗ ನೋಡ್ಕೋತೀನಿ ಅಂದ. ಬಬ್ಲೇಶ್ವರದಾಗ ಬೇಡಪ್ಪ, ನಿನ್ನ ಗಾಡಿಯಲ್ಲೇ ನಿನ್ನ ಮನೆಗೆ ಬರ್ತೀನಿ ನಡಿ ಅಂತ ಹೇಳಿ ಅವ್ನ ಗಾಡಿಯಾಗ ನಾ ಕೊಡಕ್ಕೆ ಹೋದೆ. ಅವಾಗ ಅವ್ರ ಜೊತೆಯಲ್ಲಿ ಇರ್ತಕ್ಕಂಥ ಅರುಣ್ ಮಾಚಕ್ನವ್ರು, ಅವ್ರ ವ್ಯಕ್ತಿನೇ ಅವರು. ಅವರು ಬಂದು ನನಗೆ ರಿಕ್ವೆಸ್ಟ್ ಮಾಡಿಕೊಂಡು, ನಮ್ಮದೇ ತಪ್ಪದ, ನಾವು ಗಾಡಿ ನಿಂದ್ರಿಸ್ಬೋದಾಗಿತ್ತು, ದಯಮಾಡಿ ನೀವು ನಡ್ರಿ ಅಂತ ಹೇಳಿ ಅವ್ರು ನನ್ನ ಕರ್ಕೊಂಡೋಗಿ ನನ್ನ ಮದುವೆ ಮಂಟಪ ಕಳಿಸ್ಕೊಟ್ರು. ಇಷ್ಟೆಲ್ಲ ಆದ ಬಳಿಕ ನಾನು ಅದನ್ನು ದೊಡ್ಡ ಮಾಡಬಾರ್ದು ಅಂತ ಹೇಳಿ ನಾನು ಅಷ್ಟಕ್ಕೆ ಬಿಟ್ಟಿದ್ದೆ ನಾನು. ಅದ್ರ ಜೊತೆಯಲ್ಲಿ ಅವ್ರು ಹೋಗಿ ನೇರವಾಗಿ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. ಎಲ್ಲಿ? ಆದರ್ಶ ನಗರ. ಆದರ್ಶ ನಗರ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಟ್ಟ ನಂತರ ಯಾವುದೂ ಸಂಬಂಧ ಇಲ್ಲ, ಜೀವದ ಬೆದರಿಕೆ ಹಾಕ್ಯಾರ ಅಂತ ಹೇಳಿ ಕೊಟ್ರು. ಜೀವದ ಬೆದರಿಕೆ ಹಾಕಿದವರು ಸುನಿಲ್ ಗೌಡ್ರು. ನನಗೆ ಜೀವದ ಬೆದರಿಕೆ ಹಾಕ್ಯಾರ ಅವ್ರ ಜೋಡಿ ಇದ್ದಂಥ ವ್ಯಕ್ತಿಗಳು ಅಂತ ಹೇಳಿ ನನ್ನ ಮೇಲೆ ಫಿರ್ಯಾದಿ ಕೊಟ್ಟಿಲ್ಲ, ನಮ್ಮ ಇರ್ತಕ್ಕಂಥ ಹುಡುಗನ ಮೇಲೆ ಒಂದು ಫಿರ್ಯಾದಿ ಕೊಟ್ಟಾರ. ಆದರೆ ಇಷ್ಟೆಲ್ಲ ಆದ ಬಳಿಕ ಅದು ಎನ್ಕ್ವೈರಿ ಆಗಲಿ, ಅದನ್ನ ತನಿಖೆ ಆಗಲಿ, ಅಲ್ಲಿ ಸಿ ಸಿ ಫುಟೇಜು ಇರ್ತದೆ, ಅದನ್ನು ತೆಗೆದು ನೋಡ್ಲಿ ಅಂತ ಹೇಳಿ ನಾನು ಅಷ್ಟಕ್ಕೆ ನಾನು ಬಿಟ್ಟಿದ್ದೆ. ಇದಾದ ನಂತರ ಎಫ್ ಐ ಆರ್ ಆದ ನಂತರ ನಾನು ಕೂಡ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕು ನಮ್ಮ ಹುಡುಗರು ಅಂತ ಹೇಳಿ ಹೋಗಿದ್ರು. ಆದರೆ ಅವಾಗ ಸಂಬಂಧಪಟ್ಟ ಅಧಿಕಾರಿಗಳು ತಪ್ಪು ಯಾರದೇ ಇರಲಿ, ಅದು ತಪ್ಪಾಗಿದ್ದಂತರೂ ನಿಜ, ಅದನ್ನು ದೊಡ್ಡದು ಮಾಡೋದು ಬೇಡ ಅಂತ ಹೇಳಿ ತಿಳುವಳಿಕೆ ಹೇಳಿದ ನಂತರ ನಾವು ಬಿಟ್ಟೆವು. ಆದ್ರೆ ಇಷ್ಟಾದ ನಂತರ ನನಗೆ ಒಂದು ಪತ್ರಿಕೆಯಲ್ಲಿ ನನ್ನ ಫೋಟೋ ಹಾಕಿ ಎಂ ಎಲ್ ಸಿ ಸುನಿಲ್ ಗೌಡರಿಗೆ ಜೀವದ ಬೆದರಿಕೆ ಅಂತೇಳಿ ಪತ್ರಿಕೆಯಲ್ಲಿ ಬಂದ ನಂತರ ನಾನು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಸಮಯ ಉದ್ದೇಶ ಬಂತು. ಪತ್ರಿಕೆಯಲ್ಲಿ ಇದಕ್ಕೆ ಏನೂ ಸಂಬಂಧ ಇಲ್ಲ, ನನಗೆ ಅದಕ್ಕೆ ಏನೂ ಸಂಬಂಧ ಇಲ್ಲ, ನಾನು ಜೀವದ ಬೆದರಿಕೆ ಹಾಕಿದವನು ಅಲ್ಲ. ಈ ಪತ್ರಿಕೆಯಲ್ಲಿ ನಾನು ಫೋಟೋ ಪ್ರಕಟಣೆ ಆದ ನಂತರ ಪತ್ರಿಕೆ ಹೇಳಿಕೆ ಕೊಡ್ತಕ್ಕಂಥದ್ದು ಅವಶ್ಯಕತೆ ನನಗೆ ಬಂತು. ಜೀವದ ಬೆದರಿಕೆ ಅವರು ನಮಗೆ ಹಾಕ್ಯಾರ, ನಾವು ಅವ್ರಿಗೆ ಹಾಕಿಲ್ಲ. ಇದು ಸುಳ್ಳು ಅಪಪ್ರಚಾರ ಮಾಡ್ಕೋತ ಇಲ್ಲಿ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಿಂದ ಇವತ್ತು ನಾನು ಇಲ್ಲಿಯವರೆಗೆ ಬಹಿರಂಗವಾಗಿ ಹೇಳಬಾರ್ದಂತ ಜನರಿಗೆ ಒಂದು ತಪ್ಪು ಸಂದೇಶ ಕೊಡಕ್ಕೆ ಪ್ರಯತ್ನ ಮಾಡಿದ್ರು. ನಾ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆ. ನಾ ಅವಾಗ ಚುನಾವಣೆ ನೀತಿ ಸಂಹಿತೆ ಅದ ಮಾಡಬೇಡ ಅಂತ ಹೇಳಿ ಭಾಳ ಜನ ರಿಕ್ವೆಸ್ಟ್ ಮಾಡ್ಕೊಂಡ್ರು. ತಾವು ಎಲ್ಲರೂ ಬಂದಿದ್ರಿ. ಆದ್ರೆ ನನಗೆ ಒಂದು ತಿಳಿಲಾರ್ದಂಗೆ ಆಗ್ಯದ ಇವತ್ತು.
ನನ್ನ ಮಗನ ಮೇಲೆ ಸುಳ್ಳು ಆರೋಪ ಮಾಡಿದ್ರು. ಒಂದು ಯಾವುದೋ ಒಂದು ವಿಡಿಯೋ ಕ್ಲಿಪ್ ತಗೊಂಡು ಆ ವಿಡಿಯೋ ಕ್ಲಿಪ್ನಲ್ಲಿ ಯಾವುದೂ ಸಂಬಂಧ ಇಲ್ಲ, ಅದನ್ನು ತಗೊಂಡೋಗಿ ನನ್ನ ಮಗನ ಮೇಲೆ ಪೊಲೀಸರ ಕಡೆಯಿಂದ ಅದನ್ನ ಯಾರು ಬಸವರಾಜ್ ಅಂತ ಹೇಳಿ ಪಿ ಎಸ್ ಐ ಗಾಂಧಿ ಚೌಕ್ಲಿಂದ ಒಂದು ಕೇಸ್ ಮಾಡಿದ್ರು. ಬಸನಗೌಡ ನೆರ್ಲೆ ಅಂತ ಹೇಳಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕಡೆಯಿಂದ ಏನು ಮೊಬೈಲ್ನಲ್ಲಿ ನೋಡಿ, ಅದು ನೋಡಿ ಆದ ನಂತರ ನಾವು ಪೊಲೀಸ್ ಇಲಾಖೆ ಈ ಚುನಾವಣೆ ಆದ ನಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಭೇಟಿ ಆದೆ. ಇದ್ರಾಗ ಏನು ಸಾಕ್ಷಿ ಪುರಾವೆಗಳನ್ನು ಅದಾವನ್ನ ನೀವು ಕೊಡಿ ಅಂತ ಹೇಳಿ. ಇಲ್ಲ, ಅದನ್ನ ನಾವು ಮಾಡಬಾರ್ದಾಗಿತ್ತು, ನಾವು ಮಾಡಿದೀವಿ, ಅದು ತಪ್ಪಿದೆ ಅಂತ ನಾವು ತನಿಖೆ ಮಾಡಿ ಅದನ್ನ ನಾವು ಬಿಫಾಲ್ಸ್ ಮಾಡ್ತೀವಿ ಅಂತ ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳು ಹೇಳಿದರು. ಅದು ಆದ ನಂತರ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಬಳಕ ಅವಾಗ ಏನ್ ಮಾಡಿದ್ರು, ಪೊಲೀಸ್ ಕಂಪ್ಲೇಂಟ್ ಮಾಡಿದವರು ಪೊಲೀಸರು. ಇದು ಯಾವ ಕಾಯ್ದೆ ಕಾನೂನು ಯಾವ ದೇಶದಾಗ ಅದೀವಿ ನನಗೆ ಗೊತ್ತಿಲ್ಲ. ಸ್ವಲ್ಪ ನೀವು ಮಾಧ್ಯಮದವರು ಒಂದು ಸ್ವಲ್ಪ ನೀವು ಲಕ್ಷ ಕೊಟ್ಟು ನೋಡ್ರಿ ಇದನ್ನ, ಎಷ್ಟು ಇಂಟ್ರೆಸ್ಟಿಂಗ್ ಅದ ಇದನ್ನ. ಪೊಲೀಸ್ ಇಲಾಖೆ ಸಂರಕ್ಷಣೆ ಮಾಡ್ಲಿಕ್ಕೆ ನಮ್ಮನ್ನ ಇದ್ದಂತ ಪೊಲೀಸ್ ಇಲಾಖೆ ಏನೂ ಸಂಬಂಧ ಇಲ್ಲಾರ್ದೆ ಎಫ್ ಐ ಆರ್ ಮಾಡಿ ನನ್ನ ಮಗನ ಮೇಲೆ ಎಫ್ ಐ ಆರ್ ಮಾಡಿ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ರು. ನಾನು ನ್ಯಾಯಾಲಯಕ್ಕೆ ಹೋಗಿ ಅದನ್ನ ಸ್ಟೇ ಕೂಡ ನಾನು ತಗೊಂಡೆ. ಅದಾದ ನಂತರ ಪೊಲೀಸ್ ಇಲಾಖೆಯವರು ಅದನ್ನ ಬಿಫಾಲ್ಸ್ ಮಾಡ್ತಾರ, ಅವರೇ ಪೊಲೀಸ್ ಇಲಾಖೆಯವರೇ ಬಿಫಾಲ್ಸ್ ಮಾಡ್ತಾರ. ಅದನ್ನ ಬಿಫಾಲ್ಸ್ ಮಾಡಿ ಮತ್ತೆ ನಾನು ಉಸ್ತುವಾರಿ ಮಂತ್ರಿ ಇದ್ದೀನಿ, ಅದನ್ನ ಹೊಳ್ಳಿ ರಿವೋಕ್ ಮಾಡ್ಬೇಕಾದ್ರ ಅಂತ ಹೇಳಿ ಮತ್ತೆ ಅದನ್ನ ರೀಓಪನ್ ಮಾಡಕ್ಕೆ ಅಪ್ಲಿಕೇಶನ್ ಕೊಡ್ತಾರ. ಇದು ಯಾವ ಕಾಯ್ದೆ ಕಾನೂನು ಇದು? ಎಫ್ ಐ ಆರ್ ಮಾಡೋರು ಅವರೇ, ಬಿಫಾಲ್ಸ್ ಮಾಡೋರು ಅವರೇ, ಮತ್ತೆ ಹೊಳ್ಳಿ ಅದನ್ನ ಕೋರ್ಟಿಗೆ ಹೋಗಿ ಜಡ್ಜಸ್ ಅಲ್ಲಿ ಕೋರ್ಟಿಗೆ ಹೋಗಿ ಭೇಟಿಯಾಗಿ ಅಪ್ಲಿಕೇಶನ್ ಕೊಟ್ಟು ಅದನ್ನ ರಿವೋಕ್ ಮಾಡಿ ಈ ರೀತಿ ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಕಾಯ್ದೆ ಕಾನೂನು ನಡೆದದ. ಇವತ್ತು ಏನೋ ಚುನಾವಣೆ ಒಳಗೆ ಅವ್ರು ನಮಗೆ ಅನ್ಬೋದು, ನಾವು ಅವ್ರಿಗೆ ಅನ್ಬೋದು, ವೈಯಕ್ತಿಕವಾಗಿ ಯಾರಿಗೆ ಟೀಕೆ ಟಿಪ್ಪಣಿ ಮಾಡ್ಲಿಕ್ಕೆ ಹಾಕಿಲ್ಲ. ಇಷ್ಟೆಲ್ಲ ಆದ್ರೂ ಕೂಡ ನಡಬರ್ಕೊಮ್ಮೆ ನಾನು ಪೊಲೀಸ್ ಇಲಾಖೆಯವರಿಗೆ ಸ್ವತಃ ನಾನು ನಾನು ಊರಲ್ಲಿ ಇರ್ಲಿಲ್ಲ. ನಾನು ಊರಲ್ಲಿ ಇಲ್ಲಾರ ಬದಲಿಗೆ ನನ್ನ ಮಗನ ಮೇಲೆ ಗಾಡಿ ಹಾಸ್ಲಿಕ್ಕೆ ಬಂದ್ರು.
ನಾನು ಬೇರೆ ಊರಲ್ಲಿ ಇದ್ದಾಗ ನನಗೆ ಫೋನ್ ಬಂತು. ಆ ಫೋನ್ ಬಂದಾಗ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರಿಗೆ ನಾನು ಫೋನ್ ಮಾಡಿ, ನನ್ನ ಮಗನಿಗೆ ಈ ರೀತಿ ನಡೆದದ, ನೀವು ಅದನ್ನ ಇಮಿಡಿಯೇಟ್ಲಿ ಯಾರ ಗಾಡಿ ಏನೋ ತನಿಖೆ ಮಾಡ್ರಿ ಅಂತೇಳಿ ಅಧಿಕಾರಿಗಳಿಗೆ ನಾನು ಫೋನ್ ಮಾಡಿ ಫೋನ್ ಮುಖಾಂತರ ನಾನು ಕೇಳಿದೆ. ಆದರೆ ಇವತ್ತು ಇದುವರೆಗೆ ಅವ್ರ ಮೇಲೆ ಯಾವ ಕ್ರಮ ತಕ್ಕೊಳ್ಳಂಗಿಲ್ಲ. ಎಲ್ಲರ ಮೇಲೂ ಕೇಸ್. ಚುನಾವಣೆಯಲ್ಲಿ ಅಂತೂ ನನ್ನ ಮೇಲೆ, ನನ್ನ ಮಕ್ಕಳ ಮೇಲೆ, ನನ್ನ ಕುಟುಂಬದ ಮೇಲೆ ಈ ರೀತಿ ನಾನು ಯಾವುದೇ ಅಧಿಕಾರಿಗಳಿಗೆ ನಾನು ಸೂಚನೆ ಹೇಳಬಾರ್ದು, ರಿಕ್ವೆಸ್ಟ್ ಮಾಡ್ಕೋಬಾರ್ದು, ಅರ್ಜಿ ಕೊಡಬಾರ್ದು ಅಂತ ಹೇಳಿ ನಾ ಇಲ್ಲಿವರೆಗೆ ತಡ್ಕೊಂಡು ಬಂದಿದ್ದೀನಿ. ನಾ ಮಾಧ್ಯಮದವ್ರಿಗೆ ಇಷ್ಟೇ ನಾ ವಿನಂತಿ ಮಾಡ್ಕೋತೀನಿ. ಇದು ಏನಾಗ್ಯದ ಅಂದ್ರೆ ಅಂದ್ರೆ ಗುಂಡಾಗಿರಿ ನಡೆದು ಬಿಟ್ಟದ ಬಿಜಾಪುರ್ನಾಗ. ವಿಶೇಷವಾಗಿ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಾಗ ನಾವು ಯಾರೂ ತಿರುಗಾಡಬಾರ್ದು, ಸರ್ವಾಧಿಕಾರಿ ಅಧಿಕಾರ ನಡೆದದ ಇವತ್ತು. ನಾನು ಇಷ್ಟೇ ಹೇಳಲಿಕ್ಕೆ ನಾನು ಬಯಸ್ತೀನಿ, ನಾಳೆ ನಾವು ಏನಾದರೂ ನನ್ನ ಕುಟುಂಬದವ್ರು ಏನಾದರೂ ಅವ್ರು ಎಡವಿ ಬಿದ್ರು, ಎಡವಿ ಏನಾದರೂ ಆಘಾತ ಆಯ್ತಂದ್ರೆ ಕಾರಣೀಭೂತರು ಅವರೇ ಆಗ್ತಾರೆ. ಇದು ನೇರವಾಗಿ ನಾನು ಇವತ್ತು ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಆದರೆ ಈ ರೀತಿ ದಬ್ಬಾಳಿಕೆ, ಈ ರೀತಿ ಗುಂಡಾಗಿರಿ ಇದನ್ನು ಮಾಡೋದನ್ನ ಸಹಿಸ್ಕೊಂಡು ಇಲ್ಲಿವರೆಗೆ ನಾವು ಒಂದು ವರ್ಷ ಸುಮ್ ಕೂತಿದ್ದೆ ನಾನು. ಇಷ್ಟೆಲ್ಲ ಆದ ಬಳಿಕ ಅಧಿಕಾರ ದುರುಪಯೋಗ ಹೆಂಗ್ ಮಾಡ್ಕೋತಾರ ಅಂತಂದ್ರ, ಅವ್ರ ಅಧಿಕಾರ ಎದಕ್ ಬೇಕಾಗ್ಯದ ಅಂತಂದ್ರ ಅವ್ರಿಗೆ ಸಾರ್ವಜನಿಕ ಕೆಲಸ ಮಾಡ್ಲಿಕ್ಕೆ ಅಧಿಕಾರ ಬೇಕಾಗಿಲ್ಲ. ಅವ್ರಿಗೆ ಅಧಿಕಾರ ಎದಕ್ ಬೇಕಾಗ್ಯದಪ್ಪ ಅಂದ್ರೆ ಗುಂಡಾಗಿರಿ ಮಾಡ್ಲಿಕ್ಕೆ. ಎಷ್ಟು ಜನ ರೌಡಿ ಶೀಟರ್ಸ್ ಅದಾರ, ಎಲ್ಲರನ್ನ ಅವ್ರ ಜೊತೆ ಕರ್ಕೊಂಡು ತಿರುಗಾಡ್ತಾರ. ಯಾವ ಅಧಿಕಾರಿಗಳು ಏನೂ ಮಾಡಕ್ ತಯಾರಿಲ್ಲ. ಅದಕ್ಕೆ ಗುಂಡಾಗಿರಿಗಳ ತಂದು ದಬ್ಬಳಿಕೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಾನು ನೇರವಾಗಿ ಇವತ್ತು ಜಿಲ್ಲೆಯ ಅಧಿಕಾರಿಗಳಿಗೆ ನಾನು ಹೇಳಿಕ್ಕೆ ನಾನು ಬಯಸ್ತೀನಿ, ಈ ಮುಂದಿನ ದಿನಮಾನಗಳಲ್ಲಿ ಏನಾದರೂ ಎಡವಿ ಬಿದ್ದರೆ ನಮಗೇನಾದರೂ ಆಘಾತಾದ್ರೆ ಅದಕ್ಕೆ ಕಾರಣೀಭೂತರು ಯಾರಪ್ಪ ಅಂತಂದ್ರೆ ಇವರೇ ಇಬ್ರು ಅಣ್ಣ ತಮ್ಮ ಆಗ್ತಾರೆ. ಇದನ್ನ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ. ದಯಮಾಡಿ ಇಂಥ ಸಣ್ಣತನಕ್ಕೆ ನಮ್ಮ ಮನೆತನದಿಂದ ನಾವು ಯಾರೂ ಇಳಿದಿಲ್ಲ, ಇಳಿದೂ ಇಲ್ಲ. ಗುಂಡಾಗಿರಿ ಗುಂಡಾಗಿರಿ ಅಂತ ಹೇಳಿ ನಮ್ಮ ಚುನಾವಣೆಯಲ್ಲಿ ಹೆಸರು ದುರ್ಬಳಕೆ ಮಾಡ್ಕೊಂಡ್ರು. ಆದ್ರೆ ಗುಂಡಾಗಿರಿ ಯಾರು ಮಾಡ್ತಾರೆ ಅಂದ್ರೆ ಇಡೀ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಾಗೆ ನನಗೆ ಎಂಬತ್ತು ಸಾವಿರ ಮತಗಳನ್ನು ಹಾಕಿದ್ದಾರೆ ಇವರು. ಎಂಬತ್ತು ಸಾವಿರ ಮತ ಇವತ್ತು ಮೂವತ್ತೈದು ನಲವತ್ತು ಸಾವಿರ ಮತಗಳ ಹಾಕೊಂಡವ್ರು ಇವತ್ತು ಶಾಸಕರು ಆಗ್ಯಾರ, ಮಂತ್ರಿಗಳನ್ನ ಆಗ್ಯಾರ. ನಾನು ನಾಲ್ಕು ಸಲ ಚುನಾವಣೆಯಲ್ಲಿ ಸೋತ್ರು ಕೂಡ ನಾನು ಸೋತಿಲ್ಲ. ನಾನು ಬಬಲೇಶ್ವರ ವಿಧಾನಸಭಾ ಕ್ಷೇತ್ರ ಜನ ನನ್ನನ್ನು ಎತ್ತಿ ಹಿಡಿದಾರ. ಆ ಜನ ಸಲುವಾಗಿ ನನ್ನ ಪ್ರಾಣ ಆದರೂ ಮುಡುಪಿಡಕ್ಕೆ ನಾನು ತಯಾರಿದ್ದೀನಿ. ದಯಮಾಡಿ ಇವತ್ತು ನಿಮ್ಮೆಲ್ಲ ಮಾಧ್ಯಮದವರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಇದನ್ನ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಇದನ್ನು ಗಮನದಲ್ಲಿ ಇಟ್ಟುಕೊಂಡು ಇನ್ನು ಮುಂದೆ ಏನಾದರೂ ಕಾರಣೀಭೂತ ಏನಾದರೂ ನಮ್ಮ ಮನೆತನಕ್ಕೆ ನನ್ನ ಕುಟುಂಬದ ಮೇಲೆ ಆದರೆ ಅವರೇ ಕಾರಣಿ ಕಾರಣರು ಅಂತ ಹೇಳಿ ನಾನು ಇವತ್ತು ಹೇಳಿಕ್ಕೆ ನಾನು ಬಯಸ್ತೀನಿ.
ಕೊಡ್ಬೋದು ಅಂತೇಳಿ ಕೊಟ್ಟಿದ್ದೆ. ನಾನು ಕೊಟ್ಟ ಅಪ್ಲಿಕೇಶನ್ ನಮ್ಮವರು ಕೊಟ್ಟಿದ್ರು. ಇದೇನು ಕೇಸ್ನಲ್ಲಿ ಇದು ನಮಗೆಲ್ಲ ಸತ್ಯಾಂಶ ಗೊತ್ತದ, ಇದನ್ನ ಮಾಡೋದು ಬೇಡ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡ ಬಳಿಕ ನಾವು ಒಬ್ಬ ಅಧಿಕಾರಿಗಳಿಗೆ ನಾವು ಮಾನ್ಯತೆ ಕೊಟ್ಟು ನಾವು ಹಿಂಸರ್ದೀವಿ. ಅದನ್ನ ನಾವು ಕ್ರಮ ತಕ್ಕೋತೀವಿ. ನೀವು ಒಂದು ಸ್ವಲ್ಪ ಶಾಂತ ರೀತಿಯಿಂದ ಇರೋದು ನಮ್ಮ ಸಲಹೆ ಅಂತ ಹೇಳಿದ್ರು, ಅದಕ್ಕೆ ನಾನು ಸುಮ್ಕೋತೀನಿ ಇಟ್ಟೆ
ಈ ಮುಂದೆ ಏನಾದ್ರು ಜಾಸ್ತಿ
ಸರ್.
ಮತ್ತೆ ಈಗ
ಮತ್ತೆ ಇದೇ ರೀತಿ ಆಯ್ತಪ್ಪ ಅಂದ್ರೆ ಅದು ಮುಂದಿನ ನಾ ಏನ್ ಮಾಡ್ತೀನಿ ಈಗ ಹೇಳಂಗಿಲ್ಲ, ಅದಕ್ಕೆ ಕಾದ್ ನೋಡ್ರಿ ಇಟ್ಟೆ.
ಈಗಾಗಲೇ ಅವ್ರು ಎಫ್ I R ಮಾಡಿದಾರೆ.
ಅಲ್ಲ, ಎಫ್ ಆರ್ ಮಾಡ್ಲಿ, ಅದು ಎಫ್ ಆರ್ ಮಾಡ್ಲಿ, ಅದು ತನಿಖೆ ಮಾಡ್ತೀನಿ ಅಂತ ಹೇಳ್ಯಾರ, ಮಾಡ್ಲಿ ಅವರು. ಮಾಡ್ಲಿಲ್ಲ ಅಂದ್ರೆ ಕೋರ್ಟ್ ಇದೆ, ಇವ್ರು ಪೊಲೀಸ್ ಇಲಾಖೆಯವ್ರು ತಗೊಳ್ಳಿಲ್ಲ ಅಂದ್ರೆ ಕೋರ್ಟಿಗೆ ಸಬ್ಮಿಟ್ ಮಾಡ್ತೀನಿ. ಕೋರ್ಟ್ ಇದೆಯಲ್ಲ, ನಾನು ರೆಡಿ ಇದೆ, ನನ್ನ ಪೇಪರ್ಸ್ ಎಲ್ಲ ರೆಡಿ ಅದಾವ, ನಾ ಇಟ್ಕೊಂಡೇ ಕೂತೀನಿ.
ಅದೇ
ಮತ್ತೆ ಇದಕ್ಕೆ ಇನ್ನೊಂದು ಸ್ವಲ್ಪ ಕಾದ್ ಒಂದ್ ಸ್ವಲ್ಪ ದಿವ್ಸ ಕಾದ್ ನೋಡ್ರಿ, ಇದಕ್ಕೆ ಉತ್ತರಗಳು ಭಾಳ ಅದಾವ ನನ್ನ ಹತ್ರ. ಅದನ್ನ ನಾನು ಮಾಡಬಾರ್ದಂತ ಬಿಟ್ಟಿನಿ, ಅದನ್ನ ಮಾಡ್ತೀನಿ
ಅಲ್ಲ, ನಿಮ್ಮ ಬಲಗೈ ಬಂಟ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಅಂತಕ್ಕಂಥ
ನೋಡಿ. ಇದನ್ನ ಸುಳ್ಳು ಹೇಳಿಕೆ ಅಲ್ಲಿ ಯಾರಿದ್ರು ಅಲ್ರಿ, ಅರುಣ್ ಮಾಚಕ್ನವ್ರು ಯಾರ್ರಿ? ಅವ್ರ್ಯಾಕೆ ಬಂದು ನಾನು ರಿಕ್ವೆಸ್ಟ್ ಮಾಡ್ಕೊಂಡು ನನ್ನ ಗಾಡ್ಯಾಗ ಕೊಡ್ಸುದು? ಅವ್ರ ಮಾತಿಗೆ ಹೋಗ್ಕೊಟ್ಟು ನಾನು ಬಂದಿಲ್ಲ. ಅರುಣ್ ಮಾಚಕ್ನವ್ರು ಅವ್ರ ಬಲಗೈ ಬಂಟ್ರು, ಅವ್ರ್ಯಾಕೆ ರಿಕ್ವೆಸ್ಟ್ ಮಾಡ್ಕೊಂಡ್ರು ನನಗೆ? ಸರ್ ನಮ್ಮದು ತಪ್ಪದ, ನೀವು ಬರ್ರಿ ಪ್ಲೀಸ್, ನನ್ನ ಮಾತು ಕೇಳ್ತಿರಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ನನ್ನ ಮೊದಲು ಕಲ್ಯಾಣ ಮಂಟಪ ಕರ್ಕೊಂಡು ಹೋದ್ರು. ಅವ್ರಿಗೆ ಗೊತ್ತಿದ್ದಿಲ್ಲ ಯಾರು ಧಮಕಿ ಹಾಕಿದ್ರು ಅನ್ನೋ. ಮತ್ತೆ ಅವ್ರಿಗೆ ಹೇಳಿದಿಲ್ಲ, ನಾ ಬಬಲೇಶ್ವರ ನಾನು ನೋಡ್ಕೋತೀನಿ ಅಂದ್ರು. ಬಬಲೇಶ್ವರ ಬೇಡ ಸ್ವಾಮಿ, ನಿನ್ನ ಮನೆಗೆ ಬರ್ತೀನಿ ನಡಿ ಅಂತ ಹೇಳಿ ಅವ್ನ ಗಾಡಿಗೆ ಕೊಡ್ರಕ್ ಹೋಗಿ, ನನ್ನ ಗಾಡಿಗಲ್ಲ.
ಎಫ್ I R ನಲ್ಲಿ ಇತರರ ಜೊತೆ ಆಗಿರುವ ವಾಗ್ವಾದದ ಅವ್ರು ಕಾರ್ ಚಾಲಕನ ಮೇಲೆ ಎಫ್ I R ಮಾಡಿರೋ.
ಮಾ ನನ್ನ ಜೋಡಿ ಯಾರು ಮಾತಾಡ್ಯಾರ ಅಷ್ಟ ನಾನು ನಿಮ್ಗೆ ಹೇಳಿ. ನನ್ನ ಜೊತೆ ಯಾರು ಮಾತಾಡ್ಯಾರ ಅವ್ರು ನನ್ನ ಜೊತೆ ಮಾತಾಡಿದ್ದು. ನಾನು ಚಾ ಕಾರ್ ಚಾಲಕ, ಅವ್ರ ಗನ್ಮ್ಯಾನ್ನ, ಅವ್ರ ಪಿ ಎಗೂ ಮಾತಾಡೀನಿ ನಾನು. ಅವ್ ಮಾತಾಡೋ ಅವ್ರಿಗೆ ಮಾತಾಡೋ ಮುಂದೆ ಇವ್ರದ್ದು ಏನು ಕೆಲಸ ಇತ್ತಲ್ಲಿ? ಸುಮ್ಮನೆ ಕೊಡ್ಬೇಕಾಗಿತ್ತಲ್ಲ ತಾವು ಗಾಡಿಯಲ್ಲಿ. ಗ್ಲಾಸ್ ಇಳಿಸಿ ಗ್ಲಾಸ್ ಇಳಿದು ಹೊಡೆಯೋರ್ಗತ್ಲೆ ಬರೋದು ಏನು ಅವಶ್ಯಕತೆ ಇತ್ತು? ಪ್ರತಿ ದಿವಸ ಇವತ್ತು ನನ್ನ ಮಗ ಎಲ್ಲಿ ಹೊಂಟಂದ್ರೆ ನನ್ನ ಮಗನ ಗಾಡಿ ಬೆನ್ನತ್ತದು, ನಾ ಹುಡುಗರು ಕೊಟ್ಟ ಅಲ್ಲಿ ಎಲ್ಲಿ ನಿಂದಿರ್ತಾನ ಅಲ್ಲಿ ಹೋಗಿ ನಿಂದ್ರಿಸೋದು. ಈ ರೀತಿ ಒಂದು ವರ್ಷದಿಂದ ನಡೆದದ ಇದು. ಇದು ಸಣ್ಣ ಒಂದು, ಇದು ವಿಧಾನ ಪರಿಷತ್ತಿನ ಸದಸ್ಯನ ಇದು. ಇವತ್ತಿದು ನಂದು ನನ್ನ ಹೇಳಿಕೆ ನಾನು ಕೊಟ್ಟಿದ್ದೀನಿ. ಅಧಿಕಾರಿಗಳು ಅದ್ರ ಮೇಲೆ ಸೂಕ್ತ ಕ್ರಮ ತಗೊಂಡ್ರು ಸರಿ ಅದ, ಇಲ್ಲ ಅಂದ್ರೆ ಅದು ಮುಂದಿನ ಹೋರಾಟ ನಂದು ಏನೈತಿ ನಾನು ಮಾಡಿ ತೋರಿಸ್ತೀನಿ.
ನಿಮ್ಮ ಮಗನಿಗೆ ಕಿಡ್ನಾಪ್ ಮಾಡಿದ್ರು ಈ ಹಿಂದೆ ಅಂತಕ್ಕಂಥದ್ದು ಕೇಳಿದ್ರು.
ಅದನ್ನ ಮುಂದಿನ ದಿನಗಳಿಗೆ ಹೇಳ್ತೀನಿ, ಈಗ ಹೇಳಂಗಿಲ್ಲ. ಅಭಿ ಪಿಕ್ಚರ್ ಬಹುತ್ ಬಡಾ ಬಾಕಿ ಹೈ ಸಾಹೇಬ್.